ಏನು ಒಂದು ಕಾನೂನಾತ್ಮಕವಾಗಿ ಅದು ರಿಜಿಸ್ಟ್ರೇಷನ್ ಮುಖಾಂತರ ಡಾಕ್ಯುಮೆಂಟ್ಸ್ ಮುಖಾಂತರ.
ಯಾವ ರೀತಿ ಕಾರ್ಯಕ್ರಮಗಳನ್ನ ಮಾಡಬೇಕು, ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ಕೂಡ ತಿಳಿಸ್ಬೇಕು. ಅಂದರೆ ಏನು ಮಾಡಿದ್ರೆ ಒಂದು ಮಾಡೋದ್ರಿಂದ ಫೋಟೋಗ್ರಾಫರ್ಗೆ ಅನುಕೂಲ ಆಗುತ್ತೆ, ಏನು ಅಥವಾ ತರಬೇತಿ ಮಾಡೋದಾಗಿರ್ಬೋದು ಅಥವಾ ಹಿಂದೆಲ್ಲ ಆರೋಗ್ಯ ಶಿಬಿರ ಇಂಥ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾಯಿತ್ತು. ಅದಕ್ಕೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ರಪ್ಪ ಅಂದ್ರೆ ಈಗ ಮುಂದೆ ಏನು ಮಾಡಬೇಕು ಏನು ಅನ್ನೋದನ್ನು ವಿಚಾರ ಮಾಡೋದಕ್ಕೆ ಬರುತ್ತೆ. ಹಾಗಾಗಿ ತಾವು ತಮ್ಮ ತಮ್ಮ ಅನಿಸಿಕೆಗಳನ್ನು ತಿಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಕೇಳ್ಕೊಳ್ತಾ ಇದ್ದೀನಿ.
ಆ ಗುಟ್ಕಾ ಪ್ಯಾಕೆಟ್ ಇರ್ತದೆ, ಕುರ್ಕುರೆ ಪ್ಯಾಕೆಟ್ ಇರ್ತದೆ, ಮತ್ತು ಇನ್ನೊಂದು ಏನೇನು ಇರ್ತದೆ. ಅಲ್ಲಿ ಫೋಟೋ ಸ್ಟುಡಿಯೋ ಅಂತ ಹೇಳಿ ಇವ್ರು ಆಮಂತ್ರಣ ಕೊಟ್ಟಾರೆ. ಈ ಸ್ಟುಡಿಯೋ ಎಷ್ಟರ ಮಟ್ಟಿಗೆ ಉಳ್ಕೊಂಡದ ಮತ್ತು ಯಾಕೆ ಹಿಂಗಾಗ್ಯದ ಅಂದ್ರೆ ಅವ್ರಿಗೂ ಕೂಡ ಗೊತ್ತಾಗ್ಬಿಟ್ಟತೆ. ನನ್ನ ಹಿಡ್ಕೊಂಡು, ನಾನೇನು ಬೇರೆ ಅಲ್ಲ, ನನ್ನನ್ನು ಹಿಡ್ಕೊಂಡೆ ಎಲ್ಲರನ್ನೂ ಹಿಡ್ಕೊಂಡೆ ಹೇಳತ್ತೀನಿ. ಈಗ ಫೋಟೋಗ್ರಫಿಯಿಂದ ನಮ್ಮ ಜೀವನ ಸಾಗೋದು ಭಾಳ ಕಷ್ಟ ಐತಿ ಅನ್ನೋದು ಎಲ್ಲರಿಗೂ ತಿಳುವಳಿಕೆ ಬಂದದ ನನ್ನ ಒಂದು ಅಭಿಪ್ರಾಯದ ಮಟ್ಟಿಗೆ. ಈ ಫೋಟೋಗ್ರಫಿ ಮೊಬೈಲ್ ಬಂದಮೇಲೆ ಈಗ ಅವ್ರ ಮೊಬೈಲ್ನಾಗ ಫೋಟೋ ಕಳ್ಸಿರ್ತಾರೆ ನಮಗೆ, ಅವ್ರು ನಮಗೆ ಬುದ್ಧಿ ಹೇಳ್ತಾರೆ, ಹಿಂಗೆ ಮಾಡಿರಿ ಹಿಂಗೆ ಮಾಡಿರಿ, ಈ ಫೋಟೋ ಇಲ್ಲಿಡ್ರಿ, ಆ ಫೋಟೋ ಅಲ್ಲಿಡ್ರಿ, ಬ್ಯಾಕ್ಗ್ರೌಂಡ್ ಹಿಂಗೆ ಮಾಡಿರಿ, ಡಿಸೈನ್ ಹಿಂಗೆ ಮಾಡಿರಿ ಅಂಥೇಳಿ ಅವ್ರು ನಮಗೆ ಕಲಿಸ್ತಾರೆ. ಆ ಗಿರಾಕಿಗಳು ಕಲಿಸುವಂಥ ಮಟ್ಟಕ್ಕೆ ನಾವು ಅವ್ರು ಹೇಳ್ದಂಗೆ ಕೇಳುವಂಥ ಮಟ್ಟಕ್ಕೆ ಬಂದೀವಿ. ಅದ್ರ ಒಂದು ಕಾಲ ಏನಿತ್ತಂದ್ರೆ ಫೋಟೋಗ್ರಾಫರ್ ಏನು ಮಾಡ್ತಾನೆ ಅದು ಲಾಸ್ಟ್ ಫೈನಲ್ ಆಗಿರ್ತಿತ್ತು ಅಂತ. ಹಂಗೆ ಆ ಫೋಟೋಗ್ರಫಿ ಈಗ ಆ ಮಟ್ಟಕ್ಕೆ ಬಂದ್ಬಿಟ್ಟದೆ. ಎಲ್ಲರೂ ಒಂದೇ ಫೋಟೋಗ್ರಫಿ ಇಟ್ಕೊಂಡಿಲ್ಲ. ನಾನು ಕೂಡ ಬರೀ ಫೋಟೋಗ್ರಫಿ ಇಟ್ಕೊಂಡಿಲ್ಲ, ಅದ್ರ ಜೊತೆ ಫ್ರೇಮ್ ಹಾಕ್ತೇನೆ ಅಂತ. ಯಾಕಪ್ಪ ಅಂತಂದ್ರೆ ಬರೀ ಫೋಟೋಗ್ರಫಿಯಿಂದ ನಡೀತಾ ಇಲ್ಲ. ನಿನ್ನೆ ನೋಡಿದರೆ ನಾವು ಭಾಳ ದೊಡ್ಡ ಸ್ಟುಡಿಯೋ ಅದು ಇದು ಎಲ್ಲ ಭಾಳ ವರ್ಷದಂದ್ರೆ ಸತ್ಯವಾಗಿ ಹೇಳ್ತೀನಿ, ಮುಂಜಾನಿಂದ ಸಾಯಂಕಾಲವರೆಗೆ 3 ಪಾಸ್ಪೋರ್ಟ್ ತೆಗ್ದೀನಿ, ಬರೀ 3 ಪಾಸ್ಪೋರ್ಟ್. ಇದು ಸುಳ್ಳಲ್ಲ. ಮತ್ತೆ ಅಧ್ಯಕ್ಷರು ಬಂದಿದ್ರು, ಅವ್ರಿಗೂ ಹೇಳಿದ್ರು ನೋಡ್ರಿ 3 ಪಾಸ್ಪೋರ್ಟ್ ತೆಗ್ದೀನಿ ಇವತ್ತಂತ. ಹಿಂಗೆ ಎಲ್ಲರೂ ಅದು ಮತ್ತು ಅನಿವಾರ್ಯ ಕೂಡ. ಈ ಫೋಟೋಗ್ರಫಿ ಒಂದು ನೆಪ, ಅದು ಒಂದು ಕಿರಾಣಿ ಅಂಗಡಿ ಒಳಗೆ ಏನೈತ್ರಿ ನಿಮ್ಮ ಹತ್ರ, ಸಕ್ಕರೆ ಐತೇನ್ರಿ, ಬೆಲ್ಲ ಐತೇನ್ರಿ, ಚಹಾ ಪುಡಿ ಐತೇನ್ರಿ, ಓ ಐತೇನು, ಮತ್ತು ಫೋಟೋನು ತೆಗಿತೀರನ್, ಅದನ್ನು ಐತ್ರಿ ಅಂತ. ಈ ಕಿರಾಣಿ ಅಂಗಡಿ ಸಾಮಾನು ಜೊತೆ ಫೋಟೋ ಒಂದು, ಅದ್ರಾಗಾರ ಒಂದು 10 ರೂಪಾಯಿ ಸಿಗಲಿ, ಇದ್ರಾಗ 5 ರೂಪಾಯಿ ಸಿಗಲಿ, ಅದ್ರಾಗ 5 ರೂಪಾಯಿ ಸಿಗಲಿ, ಇದು ತಪ್ಪಂತ ನಾನು ಹೇಳ್ತಾ ಇಲ್ಲ. ಆದರೆ ಫೋಟೋಗ್ರಫಿ ಎಲ್ಲಿ ಬಂದದೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಅದನ್ನು ತಿಳ್ಕೊಳಕ್ಕೆ ಈ ಮಾತನ್ನು ಹೇಳಾಕತ್ತೀನಿ ನಾನು. ಎಲ್ಲರೂ ಭಾಳಷ್ಟು ಜನ ಅಂಗಡಿಗಳನ್ನು ಇಟ್ಕೊಂಡು ಅದ್ರ ಜೊತೆ ಇದನ್ನು ಮಾಡ್ತಾರೆ.
ಮಾಡಲಿ, ತಪ್ಪೇನೈತಿ? ಮತ್ತು ಯಾಕೆ ಬದುಕಲೇಬೇಕಲ್ಲ, ಬರೀ ಫೋಟೋದಿಂದ ಆಗೋದಿಲ್ಲ. ಅದ್ರ ಜೊತೆ ಜೊತೆಗೆ ಮತ್ತೆ ಏನಾರು ಮಾಡಲೇಬೇಕಾಗ್ತದೆ, ಮಾಡೋದೇನಿಲ್ಲ. ಆದರೆ ಈಗ ಭಾಳ ವರ್ಷದಿಂದ ಅದನ್ನು ನಂಬ್ಕೊಂಡು ಬಂದೀವಿ, ಭಾಳ ವರ್ಷದಿಂದ ಬೋರ್ಡ್ ಹಾಕ್ಕೊಂಡದೀವಿ, ಇಂಥ ಸ್ಟುಡಿಯೋ, ಇಂಥ ಸ್ಟುಡಿಯೋ, ಇಂಥ ಸ್ಟುಡಿಯೋ ಅಂತೇಳಿ. ಆದರೆ ನಾವು ಅಸಂಘಟಿತ ಕಾರ್ಮಿಕರ ವಲಯದಲ್ಲಿ ಬರ್ತೀವಿ. ನಾವು ಅಸಂಘಟಿತರು ಅಂದರೆ ಸಂಘಟನೆ ಆಗಿಲ್ಲ ಅಂತ. ಈ ಸಂಘಟನೆ ಆಗದೆ ಇರೋದಕ್ಕೆ ನಮ್ಗೆ ಅಸಂಘಟಿತರು ಅಂತಾರೆ. ಅದು ನಮ್ಮಲ್ಲಿರುವಂಥ ಕೊರತೆ. ಮತ್ತು ಆ ಕೊರತೆ ಏನಪ್ಪ ಅಂತಂದ್ರೆ ಮಾನಸಿಕ ಕೊರತೆ. ನಮ್ಮ ಮನಸ್ಸುಗಳು ಚಂಚಲದವೆ, ಮನಸ್ಸುಗಳು ನಮ್ಮಷ್ಟಕ್ಕೆ ನಾವೇ ದೊಡ್ಡವರು, ನಮ್ಮಷ್ಟಕ್ಕೆ ನಾವೇ ಇದು ಅನ್ನುವಂಥದ್ದು ಏನಿದೆಯಲ್ಲ ಅದು ಬಂದಿರೋದು. ಅದು ಏನೇ ಹಾಕಿರಲಿ, ಅದು ನಮ್ಮ
ಏ ಅಂದಪ್ಪ ಮಾವ, ಏ ಅಂದಪ್ಪ ಮಾವ, ಮ್ಯಾಗ ಹೋಗ. ಏ.